ಅಲ್ಲದೆ ವಿಶೇಷವಾಗಿ ನಾವು ಈ ಒಂದು ವೆಸ್ಟ್ ಬೆಂಗಾಲಲ್ಲಿ ನೋಡಿರುವಂತಹ ಜನಾಂದೋಲನ ಅಂದರೆ ಅಲ್ಲಿ ಸಿವಿಲ್ ವಾರ್ ಥರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಆಯಿತು. ಅದನ್ನೇ ಚಾಚು ತಪ್ಪದರೆ 100ಕ್ಕೆ 100ರಷ್ಟು ನಾವು ದಕ್ಷಿಣ ಭಾರತದಲ್ಲಿ ಕಂಡೇ ಕಾಣ್ತೀವಿ ಬರಲ ದಿನಗಳಲ್ಲಿ. ಇದು ಮಾತ್ರ ಶತಸಿದ್ಧಾಂತ ನಡೆಯುತ್ತೆ. ಏನೋ ರಾಜಕಾರಣಿಗಳ ತಮ್ಮ ತಮ್ಮನ್ನ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ಮುಂಬರೋ ದಿನಗಳಲ್ಲಿ ಜನಗಳ ಮಧ್ಯದಲ್ಲಿ ತಂದಿಕ್ತಾರೆ ಬೆಂಕಿ. ಇದು ನಡೆಯುತ್ತೆ. ಇದು ಈ ಒಂದು ಸೆಪ್ಟೆಂಬರ್ ನಂತರ ಆ ಕಡೆ ನಡೆಯುವಂಥ ಪ್ರಸಂಗವಾದಿಗಳು.
ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಂ ಸಂಘರ್ಷ. ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಮಯದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ಸಂಘರ್ಷ ಉಲ್ಬಣಗೊಂಡಿದ್ದು, ಸಾಮಾಜಿಕ ಶಾಂತಿ ಮತ್ತು ಸೌಹಾರ್ದತೆಗೆ ಧಕ್ಕೆ ಉಂಟಾಗಿದೆ. ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಮುನ್ಸೂಚನೆಯಂತೆ ಈ ರೀತಿಯ ಘಟನೆ ಸಂಭವಿಸಬಹುದು ಎಂಬುದು ಸತ್ಯವಾಗಿದ್ದು, ಇದು ಅವರ ಇನ್ನೊಂದು ನಿಖರ ಭವಿಷ್ಯವಾಣಿ. ಈ ಘಟನೆಯು ಗುರೂಜಿಯವರಲ್ಲಿರುವ ದೈವಿಕ ಶಕ್ತಿ ಮತ್ತು ದೃಷ್ಟಿಯ ಸಾಮರ್ಥ್ಯವನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಗುರೂಜಿಯವರು ಪಶ್ಚಿಮ ಬಂಗಾಳದಲ್ಲಿ ನಡೆದ ಹಿಂಸಾತ್ಮಕ ಘಟನೆಗಳನ್ನು ಉದಾಹರಿಸುತ್ತಾ, ಇಂತಹ ಸಂಘರ್ಷಗಳು ಸಮಾಜದಲ್ಲಿ ದ್ವೇಷ ಬೀಜವನ್ನು ಬಿತ್ತುತ್ತವೆ ಎಂದು ತಮ್ಮ ಪ್ರವಚನದಲ್ಲಿ ಎಚ್ಚರಿಸಿದ್ದರು. ಸರ್ಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ದೌಡಾಯಿಸಿದ್ದು, ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರುವ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಸ್ಥಳದಲ್ಲಿ ಕಟ್ಟುನಿಟ್ಟಿನ ಭದ್ರತೆ ಒದಗಿಸಲಾಗಿದ್ದು, ಶಾಂತಿ ಪುನಃ ಸ್ಥಾಪಿಸಲು ಎಲ್ಲ ಸಮುದಾಯಗಳ ಮುಖಂಡರು ಸಮಾಲೋಚನೆ ನಡೆಸಿದ್ದಾರೆ. ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ದ್ವೇಷವನ್ನು ಕಡಿಮೆ ಮಾಡಲು ಸಾಮಾಜಿಕ ಕಾರ್ಯಕರ್ತರು, ಧಾರ್ಮಿಕ ನಾಯಕರು ಮತ್ತು ಹಿರಿಯ ನಾಗರಿಕರು ಶಾಂತಿಯ ಸಂದೇಶ ಹರಡಲು ಮುಂದಾಗಿದ್ದಾರೆ.
ವಿಶೇಷವಾಗಿ ನಾವು ಈ ಒಂದು ವೆಸ್ಟ್ ಬೆಂಗಾಲಲ್ಲಿ ನೋಡಿರುವಂತಹ ಜನಾಂದೋಲನ ಅಂದರೆ ಅಲ್ಲಿ ಸಿವಿಲ್ ವಾರ್ ಥರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಆಯಿತು. ಅದನ್ನೇ ಚಾಚು ತಪ್ಪದರೆ 100ಕ್ಕೆ 100ರಷ್ಟು ನಾವು ದಕ್ಷಿಣ ಭಾರತದಲ್ಲಿ ಕಂಡೇ ಕಾಣ್ತೀವಿ ಬರಲ ದಿನಗಳಲ್ಲಿ. ಇದು ಮಾತ್ರ ಶತಸಿದ್ಧಾಂತ ನಡೆಯುತ್ತೆ. ಏನೋ ರಾಜಕಾರಣಿಗಳ ತಮ್ಮ ತಮ್ಮನ್ನ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ಮುಂಬರೋ ದಿನಗಳಲ್ಲಿ ಜನಗಳ ಮಧ್ಯದಲ್ಲಿ ತಂದಿಕ್ತಾರೆ ಬೆಂಕಿ. ಇದು ನಡೆಯುತ್ತೆ. ಇದು ಈ ಒಂದು ಸೆಪ್ಟೆಂಬರ್ ನಂತರ ಆ ಕಡೆ ನಡೆಯುವಂಥ ಪ್ರಸಂಗವಾದಿಗಳು.
ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಂ ಸಂಘರ್ಷ. ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಮಯದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ಸಂಘರ್ಷ ಉಲ್ಬಣಗೊಂಡಿದ್ದು, ಸಾಮಾಜಿಕ ಶಾಂತಿ ಮತ್ತು ಸೌಹಾರ್ದತೆಗೆ ಧಕ್ಕೆ ಉಂಟಾಗಿದೆ. ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಮುನ್ಸೂಚನೆಯಂತೆ ಈ ರೀತಿಯ ಘಟನೆ ಸಂಭವಿಸಬಹುದು ಎಂಬುದು ಸತ್ಯವಾಗಿದ್ದು, ಇದು ಅವರ ಇನ್ನೊಂದು ನಿಖರ ಭವಿಷ್ಯವಾಣಿ.
ಈ ಘಟನೆಯು ಗುರೂಜಿಯವರಲ್ಲಿರುವ ದೈವಿಕ ಶಕ್ತಿ ಮತ್ತು ದೃಷ್ಟಿಯ ಸಾಮರ್ಥ್ಯವನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಗುರೂಜಿಯವರು ಪಶ್ಚಿಮ ಬಂಗಾಳದಲ್ಲಿ ನಡೆದ ಹಿಂಸಾತ್ಮಕ ಘಟನೆಗಳನ್ನು ಉದಾಹರಿಸುತ್ತಾ, ಇಂತಹ ಸಂಘರ್ಷಗಳು ಸಮಾಜದಲ್ಲಿ ದ್ವೇಷ ಬೀಜವನ್ನು ಬಿತ್ತುತ್ತವೆ ಎಂದು ತಮ್ಮ ಪ್ರವಚನದಲ್ಲಿ ಎಚ್ಚರಿಸಿದ್ದರು. ಸರ್ಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ದೌಡಾಯಿಸಿದ್ದು, ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರುವ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಸ್ಥಳದಲ್ಲಿ ಕಟ್ಟುನಿಟ್ಟಿನ ಭದ್ರತೆ ಒದಗಿಸಲಾಗಿದ್ದು, ಶಾಂತಿ ಪುನಃ ಸ್ಥಾಪಿಸಲು ಎಲ್ಲ ಸಮುದಾಯಗಳ ಮುಖಂಡರು ಸಮಾಲೋಚನೆ ನಡೆಸಿದ್ದಾರೆ. ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ದ್ವೇಷವನ್ನು ಕಡಿಮೆ ಮಾಡಲು ಸಾಮಾಜಿಕ ಕಾರ್ಯಕರ್ತರು, ಧಾರ್ಮಿಕ ನಾಯಕರು ಮತ್ತು ಹಿರಿಯ ನಾಗರಿಕರು ಶಾಂತಿಯ ಸಂದೇಶ ಹರಡಲು ಮುಂದಾಗಿದ್ದಾರೆ.
ಅಲ್ಲದೆ ವಿಶೇಷವಾಗಿ ನಾವು ಈ ಒಂದು ವೆಸ್ಟ್ ಬೆಂಗಾಲಲ್ಲಿ ನೋಡಿರುವಂತಹ ಜನಾಂದೋಲನ ಅಂದರೆ ಅಲ್ಲಿ ಸಿವಿಲ್ ವಾರ್ ಥರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಆಯಿತು. ಅದನ್ನೇ ಚಾಚು ತಪ್ಪದರೆ 100ಕ್ಕೆ 100ರಷ್ಟು ನಾವು ದಕ್ಷಿಣ ಭಾರತದಲ್ಲಿ ಕಂಡೇ ಕಾಣ್ತೀವಿ ಬರಲ ದಿನಗಳಲ್ಲಿ. ಇದು ಮಾತ್ರ ಶತಸಿದ್ಧಾಂತ ನಡೆಯುತ್ತೆ. ಏನೋ ರಾಜಕಾರಣಿಗಳ ತಮ್ಮ ತಮ್ಮನ್ನ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ಮುಂಬರೋ ದಿನಗಳಲ್ಲಿ ಜನಗಳ ಮಧ್ಯದಲ್ಲಿ ತಂದಿಕ್ತಾರೆ ಬೆಂಕಿ. ಇದು ನಡೆಯುತ್ತೆ. ಇದು ಈ ಒಂದು ಸೆಪ್ಟೆಂಬರ್ ನಂತರ ಆ ಕಡೆ ನಡೆಯುವಂಥ ಪ್ರಸಂಗವಾದಿಗಳು.
ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಂ ಸಂಘರ್ಷ. ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನೆ ಸಮಯದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ಸಂಘರ್ಷ ಉಲ್ಬಣಗೊಂಡಿದ್ದು, ಸಾಮಾಜಿಕ ಶಾಂತಿ ಮತ್ತು ಸೌಹಾರ್ದತೆಗೆ ಧಕ್ಕೆ ಉಂಟಾಗಿದೆ. ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಮುನ್ಸೂಚನೆಯಂತೆ ಈ ರೀತಿಯ ಘಟನೆ ಸಂಭವಿಸಬಹುದು ಎಂಬುದು ಸತ್ಯವಾಗಿದ್ದು, ಇದು ಅವರ ಇನ್ನೊಂದು ನಿಖರ ಭವಿಷ್ಯವಾಣಿ. ಈ ಘಟನೆಯು ಗುರೂಜಿಯವರಲ್ಲಿರುವ ದೈವಿಕ ಶಕ್ತಿ ಮತ್ತು ದೃಷ್ಟಿಯ ಸಾಮರ್ಥ್ಯವನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಗುರೂಜಿಯವರು ಪಶ್ಚಿಮ ಬಂಗಾಳದಲ್ಲಿ ನಡೆದ ಹಿಂಸಾತ್ಮಕ ಘಟನೆಗಳನ್ನು ಉದಾಹರಿಸುತ್ತಾ.
ಸರ್ಕಾರಿ ಮತ್ತು ಪೊಲೀಸ್ ಕೂಡಲೇ ಸ್ಥಳಕ್ಕೆ ದೌಡಾಯಿಸಿದ್ದು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರುವ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಸ್ಥಳದಲ್ಲಿ ಕಟ್ಟುನಿಟ್ಟಿನ ಭದ್ರತೆ ಒದಗಿಸಲಾಗಿದ್ದು, ಶಾಂತಿ ಪುನಃ ಸ್ಥಾಪಿಸಲು ಎಲ್ಲ ಸಮುದಾಯಗಳ ಮುಖಂಡರು ಸಮಾಲೋಚನೆ ನಡೆಸಿದ್ದಾರೆ. ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವಿನ ದ್ವೇಷವನ್ನು ಕಡಿಮೆ ಮಾಡಲು ಸಾಮಾಜಿಕ ಕಾರ್ಯಕರ್ತರು, ಧಾರ್ಮಿಕ ನಾಯಕರು ಮತ್ತು ಹಿರಿಯ ನಾಗರಿಕರು ಶಾಂತಿಯ ಸಂದೇಶ ಹರಡಲು ಮುಂದಾಗಿದ್ದಾರೆ.
ವಿಶೇಷವಾಗಿ ನಾವು ಈ ಒಂದು ವೆಸ್ಟ್ ಬೆಂಗಾಲಲ್ಲಿ ನೋಡಿರುವಂತಹ ಜನಾಂದೋಲನ ಅಂದರೆ ಅಲ್ಲಿ ಸಿವಿಲ್ ವಾರ್ ಥರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಆಯಿತು. ಅದನ್ನೇ ಚಾಚು ತಪ್ಪದರೆ 100ಕ್ಕೆ 100ರಷ್ಟು ನಾವು ದಕ್ಷಿಣ ಭಾರತದಲ್ಲಿ ಕಂಡೇ ಕಾಣ್ತೀವಿ ಬರಲ ದಿನಗಳಲ್ಲಿ. ಇದು ಮಾತ್ರ ಶತಸಿದ್ಧಾಂತ ನಡೆಯುತ್ತೆ. ಏನೋ ರಾಜಕಾರಣಿಗಳ ತಮ್ಮ ತಮ್ಮನ್ನ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಈ ಮುಂಬರೋ ದಿನಗಳಲ್ಲಿ ಜನಗಳ ಮಧ್ಯದಲ್ಲಿ ತಂದಿಕ್ತಾರೆ ಬೆಂಕಿ. ಇದು ನಡೆಯುತ್ತೆ. ಇದು ಈ ಒಂದು ಸೆಪ್ಟೆಂಬರ್ ನಂತರ ಆ ಕಡೆ ನಡೆಯುವಂಥ ಪ್ರಸಂಗವಾದಿಗಳು.
.